ಜಾನಪದ ಉಳಿಯದಿದ್ರೆ ಮಾನವ ಕುಲ ನಶಿಸಿದಂತೆ. ಆದ್ದರಿಂದ ಹೆಚ್ಚು ಜಾನಪದಗಳು ರಚಿಸಿ ಹಾಡುವಂತೆ ಆಗಬೇಕು. ಜಾನಪದಕ್ಕೆ ಜಾತಿ, ವರ್ಗ, ಮೇಲು ಕೀಳು ಇಲ್ಲ ಅಂತ ಕನ್ನಡ ಜಾನಪದ ಪರಿಷತ್ ಡಾಕ್ಟರ್ ಎಸ್ ಬಾಲಾಜಿ ಹೇಳಿದರು. ಅವರು ಅಣ್ಣಿಗೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕನ್ನಡ ಜಾನಪದ ಪರಿಷತ್ತು ತಾಲೂಕು ಘಟಕ ಉದ್ಘಾಟನೆ ಹಾಗೂ ಪದಪತ್ರ ಪ್ರದಾನ ಸಮಾರಂಭವನ್ನ ಗುರುವಾರ ನಗರದ ಎಂಬಿ ಹಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮವನ್ನ ಬಿಸಿ ಕಲ್ಲು ಬೀಸುವ ಪದಗಳೊಂದಿಗೆ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಮನೆ ಮನಗಳಲ್ಲಿ ಜಾನಪದ ಅಳವಡಿಕೆಯಾಗಬೇಕು. ಜಾನಪದವೆಂದರೆ ಹಿರಿಯರ ಪದಗಳಾಗಿವೆ. ಆದರೆ ಇವತ್ತಿನ ಕಾಲದಲ್ಲಿ ಯುವಕ ಯುವತಿಯರು ಕಲಿತು ಪಾಲಿಸಬೇಕು. ಜಾನಪದಗಳು ನಶಿಸಿ ಹೋಗದಂತೆ ನೋಡ್ಕೊಳ್ಬೇಕು ಎಂದ್ರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ದಾಸೋಹ ಮಠ ಅಣ್ಣಿಗೇರಿ ವಹಿಸಿದ್ರು. ಪ್ರೊಫೆಸರ್ ಕೆಎಸ್ ಕೌಜಲಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಿಂದ ನೂತನ ಪದಾಧಿಕಾರಿಗಳು ಪ್ರಮಾಣ ಪತ್ರ ಸ್ವೀಕರಿಸಿದ್ರು.
ನಾವು ಇನ್ಸ್ಟಾಗ್ರಾಮ್ಗೆ ಹೊರಟ್ಬಿಟ್ವಿ. ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ, ಝೂಮ್ ಆ್ಯಪಲ್ಲಿ ಜಾನಪದಗಳನ್ನ ಮಾಡೋ ಮೂಲಕ ಹೆಚ್ಚು ಹೆಚ್ಚು ಜಾನಪದನ ವಿದ್ಯಾರ್ಥಿಗಳಿಗೆ ಪರಿಚಯಿಸ ಮಾಡ್ತಕ್ಕಂಥ ಒಂದು ಕೆಲಸ ಜಾನಪದ ಯುವ ಬ್ರಿಗೇಡ್ ಮೂಲಕ ಆಗ್ತಾ ಇದೆ. ಮುಂಚೆ ಎಲ್ಲ ರಾಜಾಶ್ರಯ ಇರ್ತಿತ್ತು, ಈಗ ಮಠಗಳ ಆಶ್ರಯ. ಶ್ರೀಗಳು ಶಿವಕುಮಾರ ಶ್ರೀಗಳು ವೇದಿಕೆಯಲ್ಲಿದ್ದಾರೆ. ನಮ್ಮ ರಾಜ್ಯದಲ್ಲಿ ಹತ್ತನೇ ವರ್ಷ ನಾವೀಗ ಕನ್ನಡ ಜಾನಪದ ಪರಿಷತ್ ದಶಮಾನೋತ್ಸವದ ವರ್ಷದಲ್ಲಿದ್ದೀವಿ. ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಸುಮಾರು ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿನ ಕಾರ್ಯಕ್ರಮ ಮಾಡಿದ್ದೀವಿ ಅಂದ್ರೆ ಅದಕ್ಕೆ ಮಠಗಳ ಆಶ್ರಯ. ರಾಜ್ಯದ ಬಹುತೇಕ ಮಠಗಳು ನಮ್ಗೆ ಆಶ್ರಯ ನೀಡಿದೆ, ಸರ್ಕಾರಿ ನೌಕರರ ಸಂಘಗಳ ಆಶ್ರಯ ನೀಡಿದೆ, ಶಿಕ್ಷಣ ಸಂಸ್ಥೆಗಳ ಆಶ್ರಯ ನೀಡಿದೆ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂದ್ರೆ ನಾವು ಇವತ್ತಿನ ಜಾನಪದನ ಮುಂದಿನ ಪೀಳಿಗೆಗೆ ಕೊಂಡೊಯ್ತಕ್ಕಂಥ ಒಂದು ಕೆಲಸ, ವರ್ಗೀಕರಣ ಮಾಡ್ತಕ್ಕಂಥ ಒಂದು ಕೆಲಸ.
ವಿಶೇಷ ಅಂದ್ರೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಜಾನಪದ ಕಲಾಮೇಳಗಳು ಕಲೆಯನ್ನ ಪ್ರದರ್ಶನ ಮಾಡಿ ಜನಮನ ಸೂರೆಗೊಂಡ್ರು. ಮಕ್ಕಳ ಸಾಹಿತ್ಯ ಪರಿಷತ್ ವತಿಯಿಂದ ನೃತ್ಯಗಳು ಜರುಗಿದ್ವು. ಭಾರತೀಯ ಸಂಸ್ಕೃತಿಯಂತೆ ವೀಳ್ಯದೆಲೆ ನೀಡುವುದರ ಮೂಲಕ ಸ್ವಾಗತ ಮಾಡಿದ್ರೆ ಉದ್ಘಾಟನೆಯನ್ನ ಸೋಬಾನ ಪದ ಮತ್ತು ಬೀಸು ಪದಗಳ ಮೂಲಕ ಉದ್ಘಾಟನೆ ಮಾಡಲಾಯಿತು.
ದಣಿ ಇತ್ತ ಮಾರಿಯತಿರುವ ಮುತ್ತ ತಂದೆ ನೀ ಕಿರೀಟಕಾಯ್, ಮುತ್ತ ತಂದೆ ನೀ ಕಿರೀಟ ಕಣ್ಣಾದಣಿ ಪುತ್ರನ ತಂದೆ ನೀ ಜವಳಿಲುವ ಪುತ್ರ ತಂದೆ ನೀ ಜವಳಿಲುವ. ಸೋಮ ಸೋಮರದ ಎಣ್ಣೆ ಮಾಡಿದ್ದೇವಯ್ಯ, ನಾ ನಿನ್ನ ಮಗಳ ಬಡಿವಯ್ಯ, ನಾ ನಿನ್ನ ಮಗಳ.
ಈ ಕಬಡ್ಡಿ ಇದು ಪ್ರಾಣಾಯಾಮ, ಕಬಡ್ಡಿ ಪ್ರಾಣಾಯಾಮ. ನಮ್ಮ ಕಲೆಗಳಿಗೆ, ಆಟಗಳಿಗೆ ಒಂದು ವಿಜ್ಞಾನವೂ ಇದೆ, ಆರೋಗ್ಯವೂ ಇದೆ, ಹಿತಾಸಕ್ತಿ ಇದೆ. ಅದಕ್ಕಾಗಿ ಎಲ್ಲರನ್ನೂ ಒಂದುಗೂಡ್ತಕ್ಕ ಅದಕ್ಕಾಗಿ ಹೇಳಿದರು, ಜಾತಿ ಇಲ್ಲ, ಪದ ಇಲ್ಲ, ಚೌಕಟ್ಟಿಲ್ಲ, ಏನು ಎಲ್ಲರೂ ಈ ರೀತಿ ಇರಬೇಕು. ಸಂಸ್ಕೃತಿ ಕಲಿಸ್ತದೆ ಜನಪದ ನಮಗೆ ಸಂಸ್ಕೃತಿ.